ಆ, ನಮಸ್ಕಾರ ಎಲ್ಲ ಜನಗಳಿಗೆ. ಮುಖ್ಯವಾಗಿ ಇದು ಕಿಟ್ಟ ಗ್ರಾಮದಾಗ ನಾವು ಇವತ್ತು ಏನು ಮಾಡ್ಲತ್ತೀವಿ ಅಂದ್ರೆ ಮಾಹಿತಿ ಹಕ್ಕು ಕೇಳಿದ್ವಿ ನಾವು. ಕಾಮಗಾರಿಗಳು ಏನಾಗ್ಯಾವ, ಎಷ್ಟು ಬಜೆಟ್ ಫಂಡ್ ಕಿಟ್ಟದಾಗ ಯಾವ ಯಾವ ವಾರ್ಡ್ದಾಗ ಯಾವ ಯಾವ ಜಾಗದಾಗ ಎಷ್ಟು ಫಂಡ್ ಆಗ್ಯದ ಅಂತ ಕೇಳಕ್ಕೆ ಇದು ಮಾಡಿದೆವು. ಮಾಹಿತಿ ಹಕ್ಕು ನಮ್ಮ ಪಂಚಾಯತ್ ಕಡೆಗೆ ಕೊಟ್ಟರ. ಈಗ ಈ ಈ ಪೈಕಿದಾಗ ಈ ಮಾಹಿತಿ ಹಕ್ಕು ಏನು ಕೊಟ್ಟರ ಅದ್ರ ಪೈಕಿದಾಗ ಏಸ್ ಕಾಮಗಾರಿಗಳು ಆಗ್ಯಾವ, ಏಸ್ ಕಾಮಗಾರಿಗಳು ಬಿಲ್ ಆಗ್ಯಾವ, ಏಸ್ ಕಾಮಗಾರಿ ಕಳಪೆ ಕಾಮಗಾರಿ ಆಗ್ಯಾವ ಅಂತ ತೋರಿಸ್ಲತ್ತಿದೆ ನಿಮ್ಗೆ. ಈಗ ಇದು ನೋಡ್ಬೋದು, ಇದು ಜಸ್ಟ್ ಸ್ಲ್ಯಾಬ್ ಹಾಕಿ ಸುಮಾರು ಏನಿಲ್ಲ ಅಂದ್ರೆ ಇಪ್ಪತ್ತು ಕೇವಲ ಮೂರು ತಿಂಗಳ ದಿನ ಆಗ್ಯದ. ಅಲ್ಲಿ ನೋಡ್ಬೋದು, ಅಲ್ಲಿ ಬೋರ್ಡ್ ಹಾಕ್ಯಾರ, ಮೂರು ತಿಂಗಳ ದಿವಸ ಆಗ್ಯದ. ಇದು ಆಲ್ರೆಡಿ ಒಮ್ಮೆ ಒಡೆದದ, ಹಾಕಿದ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಡೆದದ ಅದು. ಒಡೆದಿನ ಮ್ಯಾಕ ಇದಕ್ಕೆ ಮತ್ತೆ ಕಂಪ್ಲೇಂಟ್ ಮಾಡಿದ ಮ್ಯಾಕ ಅದ್ರ ಕೆಳಗೆ ಏನೋ ಒಂದು ಇದು ಹಾಕಿ ನಮ್ಮನ್ನ ಮಣ್ಣು ಹಾಕಿ ಬಿಟ್ಟಾರ. ಯಾವುದೇ ಒಂದು ಸಾರ್ವಜನಿಕ ಕೆಲಸಗಳ್ದಾಗ ಯಾವುದೇ ಒಂದು ಡೆಸ್ಟ್ ಸ್ಲ್ಯಾಬ್ಗಳು ಇದು ನಮ್ಮನ್ನ ಹಾಕೋದಿರ್ಲಿ, ಯಾಕಂದ್ರೆ ಕಾರ್ಗಳು ಓಡಾಡ್ತಾವ, ಛೋಟ ಮೋಟ ಇದು ನಡೀತಾವ. ಇಲ್ಲಿ ಹೊಲಕ್ಕೆ ಹೋಗೋ ಹಾದಿದೆ ಇದು. ಲೋಡ್ ಗಾಡಿಗಳು ಲೋಡ್ ಗಾಡಿಗಳು ಇದ್ರೊಳಗೆ ಇದ್ರ ಮೇಲೆ ಲೋಡ್ ತಿಂತಂದ್ರೆ ಅದು ಒಡೆದೋಯ್ತು. ಅದ್ರ ಸಲುವಾಗಿ ಕಳಪೆ ಕಾಮಗಾರಿ ಆಗಿರೋ ಸಲುವಾಗಿ ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ಲತ್ತಿದ್ದೇವೆ. ಮತ್ತು ಈ ಬ ಇಲ್ಲಿ ಬರ್ರಿ ಹಿಂಗೆ
ಅದೊಂದು ಮಳಿ ಬರ್ರಿ. ಮಳಿ.
ಇದು ನೋಡ್ರಿ, ನಾಲಿ ಇದು ಕಾಮಗಾರಿ ಆಗಿ ಸುಮಾರು ಮೂರು ಇದು ಆರು ತಿಂಗಳ ದಿವಸ ಆಗ್ಯದ ಇದು ಕಾಮಗಾರಿಯಾಗಿ. ಆಲ್ರೆಡಿ ಇದು ನೀರು ಯಾಕಡೆ ಭೀ ಹೋಗಲ್ದಪ್ಲೆ ಆಗ್ಲತ್ತದ, ಇದು ನೀರು ಎಲ್ಲೂ ಹೋಗ ಹೋಲತ್ತಿಲ್ಲ ಆಲ್ರೆಡಿ. ನೋಡ್ರಿ, ಇದು ಕಾಮಗಾರಿ ಕಳಪೆ ಕಾಮಗಾರಿ ಆಗಿರೋ ಕಾರಣ ಇದು ನೋಡ್ರಿ, ಎಲ್ಲ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಇದು ಅಕ್ಕೋರೆ, ಇದು ಏಸ್ ದಿನ ಐತ್ರಿ ಇದು ಇದು ನಾಲಿ ಮತ್ತು ಇದು ನಿಂಬಲ್ಲಿ ಇದು ರೋಡ ನಾಲಿ ಆಗಿ ಏಸ್ ದಿನ ಏಸ್ ದಿವಸ ಐತೆ ಹೇಳ್ರಿ ಒಳ್ಳೆ?
ಆರು ತಿಂಗಳಾಯ್ತು.
ಇದು ಆಗಿ
ನಂಗೆ ನೆನಪಿಲ್ಲ ಹೇಳ್ರಿ.
ಆರು ತಿಂಗಳು.
ಆರು ತಿಂಗಳು.
ಹ್ಮ್
ಮಾ ಆರು ತಿಂಗಳದಾಗ ಒ ಏಸ್ ದಿನದಾಗ ಹೊಡಿತಿದ್ದು?
ಇದು ಬೊಡಜರ್ ಮ್ಯಾಗಿನ ತರದು ಇದು ಒಟ್ಟು ಒಡ್ದೆ ಹೋಯ್ತು ಒಳಗೆ.
ಏಸ್ ದಿನದಾಗ ಹೊಡಿತು?
ಇಲ್ಲ, ಕದ ರೋಡ್ ಮಾಡಕ್ ಕದ್ ರೋಡ್.
ಏಸ್ ದಿನ ಆಯ್ತು ಹೊಡೆದದು?
ಈಗ ಒಡ್ದಿದ್ದು ಅಂತ ತಿಂಗಳು ಆಯ್ತು.
ತಿಂಗಳಾಯ್ತು. ಮಾಡಿಂದ ಏಸ್ ದಿನಕ್ಕೆ ಹೊಡಿತದು?
ಈಗ ಮಾಡಿಂದು ಒಂದ್ ಐದ್ ತಿಂಗಳಿಗೆ ಒಡದು.
ಐದು ತಿಂಗಳಿಗೆ. ಪೂರಾ ಮಣ್ಣ ಮಣ್ಣ ಐತಿ ಇಲ್ಲದ ಇದ್ರ ಮೇಲೆ ಎಲ್ಲ ಕಂಕರ ಬಂದವ. ಮತ್ತೊಂದು ಇದು ಪೂರಾ ರೋಡ್ ನೋಡ್ರಿ, ಇದು ಪೂರಾ ಕಂಕರ್ ಎದ್ದಿ ಮಾಡಿದ್ದು ಕರೆಕ್ಟ್ ಎರಡು ತಿಂಗಳು ಐತಿದು. ಬೋರ್ಡ್ ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಹಾಕ್ಯಾರ. ಆ ಬೋರ್ಡ್ಗಳು ಭೀ ಹೆಂಗೆ ಹಾಕ್ಯಾರ ಅಂದ್ರೆ ಯಾರ್ದಾರು ಪ್ರೈವೇಟ್ ಮನೆಗಳ ಮೇಲೆ ಅದು ಫಲಕ ಮಾಡಿ ಹಾಕ್ಬೇಕಂತ ಯೋಜನೆ ಇರ್ತದೆ. ಇದು ರೋಡಿಗೆ ಅಲ್ಲಿಂದ ತೊಗೊಂಡ್ ಬಂದ್ರೆ ಇಲ್ಲಿ ಎಂಡ್ ಆಗ್ಯದ, ಇಲ್ಲಿ ಹಾಕ್ಬೇಕದು ಬೋರ್ಡ್ ಮಾಡಿ. ಅವ್ರು ಏನು ಮಾಡ್ಯಾರ ಅಂತಂದ್ರೆ ಅದು ಯಾರ್ದಾರು ಮನೆ ಮೇಲೆ ಅದಿಷ್ಟು ಬೋರ್ಡಿನ ಒಂದು ಪಾಂಚೆ ಚಾ ಚಾರ್ಸೆ ಪಾಂಚೆ ರೂಪಾಯಿ ಉಳಿಸ್ಕೊಂಬ ಸಲುವಾಗಿ ಅವ್ರ ಮನೆ ಬೋರ್ಡಿಗೆ ಹಚ್ಚಾರ. ಅವ್ರು ಯಾರು ಬಣ್ಣ ಅವ್ರ ಮನ್ಯಾಗ ಏನಾರ ಕಾರಣ ಪರ್ಸನ್ ಅದು ಮನೆಗೆ ಬಣ್ಣ ಗಿಣ್ಣ ಹೊಡೆದ್ರೆ ಅವ್ನು ಹೋಲತ್ತಾವ. ಆಲ್ರೆಡಿ ನಿಮ್ಗೆ ತೋರಿಸ್ತೀನಿ ಪ್ರೂಫ್ ಕಸಾತು ಎಲ್ಲ ತೊಗೊಂಡು ಹಂಗೆ ಮಾಡ್ರಿ. ಇದು ಪೂರಾ ರೋಡ್ ಎಲ್ಲ ಒಡೆದು ಇದು ಪೂರಾ ಪೂರಾ ಕಂಕರ್ ಎದ್ದಿದ್ದೊಳ ಸಿಮಿಟ ಯಾವ್ದು ಹಾಕ್ಯಾರ ಅಂಬೋದು ನಿಮಗೆ ರಿಪೋರ್ಟ್ ಕೊಡ್ತೀನಿ. ಸಿಮಿಟಿನೂ ಕೂಡ ಯಾವುದೋ ಒಂದು ಪ್ರೀತಿ ಅಂತ ಸಿಮಿಟ್ ಅದ, ಆ ಪ್ರೀತಿ ಕೋಟಿಸಿಂದ ನೀವು ಪ್ರೀತಿ ಅಂತ ಸಿಮಿಟ್ ಅದ ಏನು ಅಂತ ಕ್ವಶನ್ ಮಾಡ್ತೀನಿ. ಮತ್ತೊಂದು ಮಿನಿಮಮ್ ಹನ್ನೆರಡು ಇಂಚ್ ರಸ್ತೆ ಆಗ್ಬೇಕು ಆಗ್ನು ಹನ್ನೆರಡು ಇಂಚ್ ಇದು ಆಗ್ಯದೆಷ್ಟು ಇಲ್ಲಿ ನೋಡ್ರಿ. ಇಲ್ಲಿ ಬ ಇಲ್ಲಿ ಮೊಬೈಲ್ ಕೊಡ್ರಿ ಸ್ವಲ್ಪ. ಇದು ಇದು ರೋಡ್ ನೋಡ್ರಿ ಎಷ್ಟು ಥಿಕ್ನೆಸ್ ಅದ ಇದ್ರದ್ದು. ಮಿನಿಮಮ್ ಎರಡು ಮೂರು ಇಂಚ್ ಥಿಕ್ನೆಸ್ ಅದ. ಇಲ್ಲಿ ತನಕನೇ ರೋಡ್ ಅದ ಇದು, ಇಷ್ಟೇ ಇಂಚ್. ಈ ನೋಡ್ರಿ ಎರಡು ಇಂಚ್ ರೋಡ್ ಅದ ಇದು. ನೀವು ನನ್ನ ಕೈ ನೋಡ್ಬೋದು, ಎರಡೇ ಇಂಚ್ ಅದ. ಅದ್ರ ಕೆಳಗೆ ಇಲ್ಲಿ ಎಲ್ಲ ಮಣ್ಣು ಅದ. ನೀವು ಕೆದರ್ನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಎಲ್ಲ ಮಣ್ಣು.
ಇದೆಲ್ಲ ಮಣ್ಣು. ಇದು ಎರಡೇ ಇಂಚ್ ಎರಡೇ ಇಂಚ ಸಿಮೆಂಟ್ ರೋಡ್, ಎರಡು ಇಂಚ್ ಇರ್ತದೇನು ಸಿಮೆಂಟ್ ರಸ್ತೆ. ಮತ್ತೊಂದು ಇದೇ ತರಹ ಇದು ಗ್ರಾಮ ಪಂಚಾಯತ್ನ ಕಿಟ್ಟ ಗ್ರಾಮ ಪಂಚಾಯತ್ ಸುಮಾರು ಇಲ್ಲ ಅಂತಂದ್ರೆ ನನಗೆ ನಾಲೆಜ್ ಇದು ಇದ್ದಿನ ಪ್ರಕಾರ ಸುಮಾರು ಇಲ್ಲ ಅಂತಂದ್ರೆ ಅರವತ್ತು ಎಂಬತ್ತು ಲಕ್ಷ ಹಗರಣ ಆಗ್ಯದ. ಅದ್ರ ಸಲುವಾಗಿ ಎಲ್ಲ ಸಿ ಸಿ ರಸ್ತೆಗಳು ಎಲ್ಲ ರೋಡ್ಗಳು ತಾವುಗಳು ನೋಡ್ಬೋದು. ಇದೇ ಇದು ಒಂದೇ ಅಂತ ಹೇಳ್ತಿಲ್ಲ, ಎಲ್ಲ ನಾವು ಹೇಳೋದೇನು, ನೀವು ಬಿ ನಿಮ್ಮ ಬಿಲ್ ರುಕಾಸ್ಲಕ್ಕ ನಿಮ್ದು ಯಾವುದೇ ಒಂದು ಇದು ಮಾಡಕ್ಕೆ ನಾವು ಹೊಂಟಿಲ್ಲ. ಇದು ಕಳಪೆ ಕಾಮಗಾರಿ ಆಗಿದೆ. ಇದು ಮತ್ತೊಮ್ಮೆ ಒಡೆದು ಇದು ಮತ್ತೊಮ್ಮೆ ಡೆಮಾಲಿಷ್ ಮಾಡಿ ಮಾಡಿಕೊಡ್ಬೇಕಿಲ್ಲ ಅಂದ್ರೆ ಅದು ಬಿಲ್ ಮಾಡತಕ್ಕದು ಬಿಲ್ ರುಕಾಸ್ ರುಕಾಸ ಅಂತ ಕೆಲಸ ಇದಕ್ಕೂ ಉನ್ನತ ಮಟ್ಟ ಅಧಿಕಾರಿಗಳು ಮಾಡ್ಬೇಕಂತ ನನ್ನ ರಿಕ್ವೆಸ್ಟ್ ಅದ. ಯಾಕಂದ್ರೆ ನಮ್ಮ ಗ್ರಾಮ ನಮ್ಮ ಹಕ್ಕು, ನಮ್ಮ ನಮ್ಮದು ಟ್ಯಾಕ್ಸ್ ಟ್ಯಾಕ್ಸ್ ತುಂಬಿ ನಾವು ಗ್ರಾ ಊರಾಗ ಉಳಿತಿದ್ದೆವು, ನಮಗೆ ನಮ್ಮ ಹಕ್ಕದ ಯಾರೊಬ್ರು ಕೇಳೋರೇ ಈ ಕೆಲಸಗಳು ಆಯ್ತು ಅಂಬೋದು ಇಂಟೆನ್ಷನ್ ಇಟ್ಕೊಂಡು ಮಾಡತ್ತಿದ್ದೆವು. ಇದು ಆಲ್ರೆಡಿ ಸಿ ಸಿ ರಸ್ತೆ ಆಗ್ಯದ, ಬಟ್ ಇದು ಇದು ನೀರು ಬಿಟ್ಟರೆ ಇದು ನೀರು ಇಲ್ಲಿ ರೋಡಿ ಮೇಲೆ ನಡೆದು, ಇದು ಇದು ಮನಿದ್ ನೀರು ಹೊಂಟಾವ. ಇದಕ್ಕೆ ಇದಕ್ಕೆ ಯಾವುದೇ ಒಂದು ಯೋಜನೆ ಪ್ರಯೋಜನ ಇಲ್ಲ.
देखो, यहाँ तो देखो, संडास का पानी है,
ನಾಲಿ ಗಿಲಿ ಹೋಗಪ್ಲೆ ಅದೇ ಈಗ ನೋಡ್ರಿ ಇದ್ರ ಸಮಸ್ಯೆಗಳು.
संडास का पानी पूरा रोड।
ನಾಲಿ ಇಲ್ಲದೆ ರೋಡ್ಗಳು ಮಾಡ್ಯಾರ. ಇದಕ್ಕೆ ನಾಲಿ ಇಲ್ಲದೆ ರೋಡ್ ಮಾಡ್ತಾರೇನು? ಇದಕ್ಕೊಂದು ಸಿಸ್ಟಮ್ ಇರ್ತದೆ. ಪೈಲ ಕಾಲುವೆ ಆಗಬೇಕು, ಕಾಲುವೆ ಆದ್ಮೇಲೆ ರೋಡ್ಗಳು ಮಾಡಬೇಕು. ಅದೆಲ್ಲ ಬಿಟ್ಕೊಟ್ಟು ಪೈಲ ರಸ್ತೆ ಮಾಡ್ಯಾರ. ಈಗ ಇದಕ್ಕೆ ಯಾವುದೇ ರೀತಿಯ ನಾಲಿಗಳು ನಾಲಿಗಳಿಗೆ ನೀರು ನಾಲಿ ನೀರು ಹೋಗೋ ಅಂತ ಯೋಜನೆ ಪ್ರಯೋಜನ ಇಲ್ಲ ಸದ್ಯ. ನೋಡ್ರಿ, ನೀವು ತಾವು ಕೂಡ ನೋಡ್ಬೋದು, ರೋಡಿನ ಮೇಲೆ ನೀರು ಹೊಂಟವ. ಇದು ಕಳಪೆ ಕಾಮಗಾರಿ ಆಗಿರುವಂಥ ರೋಡ್ ನೋಡ್ಬೋದು ತಾ ಎಲ್ಲ ಪೂರಾ ಸಿ ಸಿ ರಸ್ತೆ ಮಾಡಿಂದು ಎರಡು ತಿಂಗಳಿಗೆ ಒಡೆದೋಗ್ಯದ ನೋಡ್ಬೋದು ತಾವು. करके रोड
ये दो हजार तेईस में बने,
हाँ, अंदाजा कितना महीना हुआ?
दो महीने दो
नवे साल के दिन ही बने,
हाँ, दो महीना, तीन महीना, चार महीना, दस साल, ऐसा कितना दिन, कितना महीना हुआ?
दो महीने भी नहीं, दो महीने थी देखो मंजू, ये रोड बना के दो महीने थी।
नवे साल के दिन ही बने देखो रात
हाँ
दो महीना हुआ है रोड बन के,
में।
हाँ, दो महीने।
दो महीने में फुट के गए पूरा।
ಗಾರಿ ಬಿ ದೇಶ ದಿನ ಐತಿ ಕೈಲಿ ಪೈಪ್ ಹಂಗೆ ಚಾಲೂನೇ ಅದು.
ಇದೊಂದು ಡೆಸ್ಟ್ ಲ್ಯಾಂಪು. ಮತ್ತು ಇದು ನೋಡ್ರಿ, ಆಲ್ರೆಡಿ ಗಾಡಿ ಇಲ್ಲದ, ಆಲ್ರೆಡಿ ಅಲ್ಲಿನ ರೋಡ್ ಚಾಲೂ ಮಾಡ್ಯಾರ. ಇದು ಕಾಮಗಾರಿ ತಾವು ನೋಡ್ಬೋದು ಯಾಗಾಗಿಂದದ ಅಂಥೇಳಿ. ಕಾಮಗಾರಿ ನೋಡ್ಬೋದು ತಾವು, ಯಾಗಾಗಿಂದದ ಏನದ ಎಲ್ಲ ಡೀಟೇಲ್ ಅದ. ಎರಡು ಲಕ್ಷ ರೂಪಾಯಿ ಕಾಮಗಾರಿ ಅದ. ಇದು ಎರಡು ಲಕ್ಷ ರೂಪಾಯಿ ಕಾಮಗಾರಿನೇ ಇಲ್ಲ. ಯಾಕಂತಂದ್ರೆ ಇದು ಆಲ್ರೆಡಿ ನೋಡ್ರಿ, ಇದು ಆಲ್ರೆಡಿ ತೋರಿಸಿ, ಇಲ್ಲಿ ತಳ ತೋರಿಸು. ಇದು ಆಲ್ರೆಡಿ ನೋಡ್ರಿ, ಆಲ್ರೆಡಿ ಕಂಕರ್ ತೆಳೆವು ಮತ್ತು ಇದು ತಳ ಮಟ್ರಿಯಲ್ ಇಲ್ಲ ಆಲ್ರೆಡಿ. ಇದು ಪೂರಾ ಕಳಪೆ ಕಾಮಗಾರಿ ಆಗಿಂದದ. ಅದ್ರ ಸಲುವಾಗಿ ಇದು ರೋಡ್ ನೋಡ್ರಿ, ಇದು ರೋಡ್ ನೋಡ್ರಿ, ಇದು ಆಗಿ ಮೂರು ವರ್ಷ ಆಯ್ತು ಆಲ್ರೆಡಿ. ಇದು ಏಟ್ ಚಲೋ ಅದ, ಆಲ್ರೆಡಿ ಒಡೆದು ಮತ್ತು ಇದ್ರೊಳಗೆ ಮಾಡಿನದ ಇದ್ರೊಳಗೆ ಆದ್ರೂ ಕೂಡ ಇದು ಈಟ್ ಚಲೋ ಅದ. ಇದು ಯಾಕೆ ಹಿಂಗದ ರೋಡ? ಇದು ನೋಡ್ರಿ, ಪೂರಾ ಕಂಕರ್ ಎದ್ದಾವ, ಇದು ಪೂರಾ ಕಳಪೆ ಕಾಮಗಾರಿ ಆಗ್ಯದ. ಅದ್ರ ಸಲುವಾಗಿ ಇದು ಮತ್ತೊಮ್ಮೆ ಒಡೆದು ಮಾಡಬೇಕು. ನಮ್ದು ಉದ್ದೇಶ ಏನು ಈ ವಿಡಿಯೋ ಮಾಡಕ್ಕೆ, ನೀವು ಬಿಲ್ ಎತ್ತಿರಿ, ಕೆಲಸ ಮಾಡಿರಿ, ಬಿಲ್ ಎತ್ತಿರಿ, ಕಳಪೆ ಕಾಮಗಾರಿ ಆಗ್ಯದ, ಮತ್ತೊಮ್ಮೆ ಕೆಲಸ ಮಾಡ್ಬೇಕಿದು. ಅದೇ ಹಾಗೆ ಬಿಲ್ ಕೊ ಆದ್ರೆ ಇದಕ್ಕೆ ಕಠಿಣ ಕ್ರಮ ಯಾರು ಇದು ಸಂಬಂಧಪಟ್ಟ ಅಧಿಕಾರಿಗಳು ಕಠಿಣ ಕ್ರಮ ಯಾರು ಮಾಡ್ಯಾರ, ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಿರಿ, ನೀವು ಕಠಿಣ ಕ್ರಮ ಇದು ಅದ್ರ ಮೇಲೆ ಜರುಗಿಸ್ಬೇಕು. ಯಾಕಂದ್ರೆ.
ಗಾರಿ ಆರು ತಿಂಗಳ ದಿನ ಆಯ್ತು ಕೆದಿರಿ.
ಆ ಮಕ್ಕಳು ಬಿದ್ದರು ಬಿ ತೆಗೆದು ಒಳಗ್ ತಗೊಲತ್ತಿದೆವು.
ಹಾಂ ಹ್ಞೂ
ಮನಿ ಅಂದ್ರ ಹರ್ಕೊಂಡ್ ನಡೀತು.
ಹ್ಞೂ
ಅವ್ರಂದ್ರ ಬಿಂಡಂಗ್ ಓಡಾಡ್ಲತ್ತಾರ್ರಿ. ಪಂಚಾಯತ್ಗೆ ಹೋಗಿ ಅಡ್ಡಾಳಿ ಮೂರ್ಯಾಳ ಹೇಳಿ ಬಂದಿದ್ದ.
ಹ್ಞೂ ಅಂದ್ರೆ ಇದು ಕೆದರಿ ಎಷ್ಟು ದಿನ ಐತ್ರಿ?
ಅವ್ರ ಖಾತರ್ ತಿಂಬಲ್ ಹೋಗ್ಯಾರ. ಆರ್ ತಿಂಗಳಾಯ್ತು.
ಆರು ತಿಂಗಳಾಯ್ತು ಇದು ಇದು ನಾಲಿ ಕೆದರಿ ಇನ್ನ ಕಡೆ ಇನ್ನ ಮಾಡಿಲ್ಲ.
ಹ್ಮ್ ಹಾ ಇಲ್ಲ,
ಈಗ ಅಂದ್ರೆ ನಿಮ್ದು ಹೇಳೋದೇನು, ನಿಮ್ಮ ಮನ್ಯಾಗ ನೀರು ನಡ್ದವ ಅಲ್ಲತ್ತೀರಿ
ನಮ್ಮ ಮನ್ಯಾಗ ನೀರ್ ಬಂದು ಅಗಳ ಡೊಬ್ರಿ ನಿಂದಿರ್ಲತ್ತದ.
ಪೂರಾ?
ಹಾ,
ಇ- ಇವು ಕೆದರಿಕ್ಕಿನ ಸಲಕೇನು ಪೈಲ ಬಿ ಹಿಂಗೆ ಬರ್ತೀವಿ?
ಪೈಲೇದು ಬರ್ತಾವ.
ಹಾಂ, ಕೆದರಿಕ್ಕಿನ ಸಲಕ್ಕೆ ಹೊಂಟದಂತ ನೀವು ಹೇಳತ್ತೀರಿ.
ಹಾ, ನಾ ಈಗ ಅದು ರೋಡ್ ಏನ್ ಆಗ್ಯದಲ್ಲ, ಆ ರೋಡ ಏನ್ ಪೂರ ನೀರ ನಾಲ್ಯಾಗೆ ಹೊಂಟಾವ.
ಹ್ಞೂ ಹಾಂ ಹಾಂ ನಾಲಿ ಮಾಡಂತ ಹೇಳೋರು ಏನಂತಲ್ಲತ್ತಾರ?
ಹ್ಯಾಂಗ್ ಮಾಡಾರಿ? ನಾಲಿ ಮಾಡ ಅಂತಂದ್ರ ಮಾಡಾರಿ, ಮಾಡ್ತೇವು, ಮಾಡಾರಿ, ಮಾಡ್ತೇವ್ರಿ, ಮಾಡ್ತೇವ್, ಜರ ತಾಳ್ರಿ.
ಮಾಡ್ತಲತ್ತಾರ ಏನು?
ಏಸ್ ದಿನ ತಾಳಾರಿ? ಅವನಿಗೆ ಬಂದಿದ್ದ ಏಸ್ ದಿನ ತಾಳಂತೀನಿ, ಹಿಂಗೆ ತಾಳಾರಿ.
ಆರು ತಿಂಗಳೈತು ರೀ ಇದು ಕೆದರಿ. ಕೆದರಿ ಎಷ್ಟು ದಿನ ಐತೆ? ಆರು ತಿಂಗಳೈತೇನು?
ಹ್ಮ್ ಐದಾರು ತಿಂಗಳು ಆಯ್ತೇ ಆಯ್ತು. ಹ್ಮ್
उधर से उतारा हुआ, इधर गारा हुआ और पूरे खंकरे निकलो गए। गए बाद में बच्चा मेरे छोटा है ना, भाई पोतरी छोटी बच्ची रहने को वो खंकरे चुभ रहे हाथ हथेली में चुभ रहे। तो अब इसे क्या करना का, तो अब क्या करूँ बोल को मैं चार थैले सीमेंट लाई, चार थैले खंकर लाई और तीन थैले रेती लाई और एक थैला वो क्या था हो एक बारीक बुकना लाई, ला को एक आदमी को लगा को हजार रुपए दे को मैं डाली मेरे घर सामने मेरे बच्चे के वास्ते
क्या रो- रोड का ऊपर गवर्नमेंट करे वाला रोड का ऊपर ही तुम्हारा घर का सामने तुम डाले, वो बच्चे को बच्चे को तकलीफ हो रहे बोल के बोले तो कितना दिन में उकड़ के आए हो कंकर, रोड का कंकर
मैं डाली बच्ची की वजह से मैं डाली। रोड का खंकर दूनी दूसरे दिन ही गया उन्हीं।
पूरा उत- उकड़ के सी, सीमेंट अच्छा नहीं डाल रहे हैं, कैसा करे?
हाँ, सीमेंट वो क्या डालेगी क्या आपने क्या मालूम होता वो।
हाँ
अब दूसरे दिन देखी ये पानी भी ठहर रहा,
ज्यादा सीमेंट
हम्म
पानी भी ठहर रहा और क्या बोलता है अब मेरी बच्ची छोटी यूं यूं करी बुखार रही और मैं जाना सबों को बोल को मैं बबलिया को पीठ लग को लग को लग को ला रे बेटा ला रे बेटा को लिखा को मैं डाली बेटा खुद।
हम्म
ये बेटा देखने वाले हमको साथी।
गो करे वाला करे वाला एक महीने में तुम आ, आप लोग और डाल लिए सीमेंट?
हाँ हाँ पंद्रह दिन महीना भी नहीं,
हाँ, दिखारी शिंगा भी
हाँ, ऐसा कंकर उठे थे क्या?
पंद्रह दिन के अंदर डाली मैं दो हजार रुपये खर्च को। हाँ।
अच्छा।